ಹೇಮರೆಡ್ಡಿ ಮಲ್ಲಮ್ಮನ ಕೃಪಾ ಆಶೀರ್ವಾದದಿಂದ ಪಾದಕ ನಮನವನ್ನು ವಂದಿಸಿ, ಇಂದು ನಮ್ಮ ಊರಿನ ಗೋನಾಳ್ ಎಸ್ ಟಿ ಗ್ರಾಮದಲ್ಲಿ ಶ್ರೀ ವೇಮಯಮ ಸಮಾಜ ಅಭಿವೃದ್ಧಿ ಸಮಿತಿ ವತಿಯಿಂದ ಗೋನಾಳ್ ಎಸ್ ಟಿ ಗ್ರಾಮದ ನೂತನ ಆ, ಮೂರ್ತಿ ಹೇಮರೆಡ್ಡಿ ಮಲ್ಲಮ್ಮನ ಮೂರ್ತಿ ಸ್ಥಾಪನೆ ಹಾಗೂ ಮೂರನೇ ತಾರೀಕಿನಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ಊರಿನಲ್ಲಿ ಜರುಗುವ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮದಲ್ಲಿ ರಸಮಂಜರಿ ಕಾರ್ಯಕ್ರಮ, ಉದ್ಘಾಟನೆ ಕಾರ್ಯಕ್ರಮ, ಈಗ ಎಲ್ಲ ಕಾರ್ಯಕ್ರಮಕ್ಕಾಗಿ ನಮ್ಮ ಸುತ್ತಮುತ್ತಲಿನ ಗ್ರಾಮೀಣ ಎಲ್ಲ ಸಮಾಜ ಗುರು ಹಿರಿಯರು ಹಾಗೂ ರೆಡ್ಡಿ ಸಮಾಜದ ಎಲ್ಲ ಗುರು ಹಿರಿಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡುವುದಕ್ಕಾಗಿ ಈ ಸುದ್ದಿಗೋಷ್ಠಿಯನ್ನು ಮಾಡಲಾಗಿದೆ.
ಸೋಮವಾರ ದಿನ ನಡೆಯಲಿರುವ ಈ ಭವ್ಯ ಕಾರ್ಯಕ್ರಮಕ್ಕೆ ಗೌರವಾಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಎಸ್ ಆರ್ ಪಾಟೀಲ್, ಮಾಜಿ ಸಚಿವರು, ಬಾಗಲಕೋಟೆ. ಅಧ್ಯಕ್ಷರು ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಜಿ ಪಾಟೀಲ್, ಮಾಜಿ ಶಾಸಕರು, ಹುನಗುಂದ. ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನ ಉದ್ಘಾಟಕರು ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ, ಮಾನ್ಯ ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಇಲಾಖೆ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಗೋ ಗೋಪುರ ಉದ್ಘಾಟಕರು ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್, ಮಾನ್ಯ ಕಾನೂನು ಹಾಗೂ ಸಂಸದೀಯ ವ್ಯವಹಾರ ಮತ್ತು ಪ್ರಾಹ ಪ್ರವಾಸೋದ್ಯಮ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ ಮೂರ್ತಿ ಅನಾವರಣ ಸನ್ಮಾನ್ಯ ಶ್ರೀ ಶರಣಬಸಪ್ಪ ದರ್ಶನಾಪುರ್, ಮಾನ್ಯ ಸಣ್ಣ ಕೈಗಾರಿಕಾ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ಭಾವಚಿತ್ರ ಅನಾವರಣ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ, ಮಾನ್ಯ ಶಾಸಕರು, ಗಂಗಾವತಿ ಹಾಗೂ ಮಾಜಿ ಸಚಿವರು. ಮಹಾಯೋಗಿ ವೇಮನ ಭಾವಚಿತ್ರ ಅನಾವರಣ ಸನ್ಮಾನ್ಯ ಶ್ರೀ ಪಿ ಸಿ ಗದ್ದಿಗೌಡರ್, ಮಾನ್ಯ ಲೋಕಸಭಾ ಸದಸ್ಯರು, ಬಾಗಲಕೋಟೆ. ಪೂಜ್ಯ ಶ್ರೀ ವೇಮಾನಂದ ಮಹಾಸ್ವಾಮಿಗಳ ಭಾವಚಿತ್ರ ಅನಾವರಣ ಸನ್ಮಾನ್ಯ ಶ್ರೀ ಅಮರೇಗೌಡ ಪಾಟೀಲ್ ಬಯ್ಯಾಪುರ್, ಮಾಜಿ ಸಚಿವರು, ಕುಷ್ಟಗಿ. ಮುಖ್ಯ ಅತಿಥಿಗಳು, ಈ ಕಾ- ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಜಿ ಟಿ ಪಾಟೀಲ್, ಮಾನ್ಯ ಶಾಸಕರು, ಬೀಳಗಿ ಮತ್ತು ಅಧ್ಯಕ್ಷರು, ಹಟ್ಟಿ ಚಿನ್ನದ ಗಣಿ. ಸನ್ಮಾನ್ಯ ಶ್ರೀ ಬಸವರಾಜ್ ರಾಯರೆಡ್ಡಿ, ಮಾನ್ಯ ಶಾಸಕರು, ಯಲಬುರ್ಗಾ, ಸಿಎಂ ಆಪ್ತ ಕಾರ್ಯದರ್ಶಿಗಳು. ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಖನಿಜ ಅಭಿವೃದ್ಧಿ ನಿಗಮ, ಬೆಂಗಳೂರು ಬೆಂಗಳೂರು ಹಾಗೂ ಶಾಸಕರು, ರೋಣ. ಸನ್ಮಾನ್ಯ ಶ್ರೀ ಸಿ ಎಸ್ ನಾಡಗೌಡರ ಅಪ್ಪಾಜಿ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಸೋಪ್ ಅಂಡ್ ಡಿಟರ್ಜೆಂಟ್, ಶಾಸಕರು, ಮುದ್ದೇಬಿಹಾಳು. ಸನ್ಮಾನ್ಯ ಶ್ರೀ ಅಜಯ್ ಕುಮಾರ್ ಸರ್ನಾಯಕ್, ಮಾಜಿ ಸಚಿವರು ಹಾಗೂ ಅಧ್ಯಕ್ಷರು, B B D C C bank, Bagalkot. ಸನ್ಮಾನ್ಯ ಶ್ರೀ ಪಿ ಎಸ್ ಪೂಜಾರಿ, ಮಾನ್ಯ ವಿಧಾನಸಭಾ ಸದಸ್ಯರು, ಬಾಗಲಕೋಟೆ. ಸನ್ಮಾನ್ಯ ಶ್ರೀ ಹಂಪನಗೌಡ ಬಾದರ್ಲಿ, ಮಾನ್ಯ ಅಧ್ಯಕ್ಷರು, ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮ ಹಾಗೂ ಶಾಸಕರು, ಸಿಂಧನೂರು. ಸನ್ಮಾನ್ಯ ಶ್ರೀ ಎನ್ ಎಚ್ ಕೋನರೆಡ್ಡಿ, ಮಾನ್ಯ ಶಾಸಕರು, ನರಗುಂದ. ಸನ್ಮಾನ್ಯ ಶ್ರೀ ಚೆನ್ನಾರೆಡ್ಡಿ ಪಾಟೀಲ್, ಮಾನ್ಯ ಶಾಸಕರು, ಯಾದಗಿರಿ.
ಸನ್ಮಾನ್ಯ ಶ್ರೀ ಶರಣಗೌಡ ಕನ್ಕೂರ್, ಮಾನ್ಯ ಶಾಸಕರು, ಗುರುಮಿಟ್ಕಲ್ಲು. ಸನ್ಮಾನ್ಯ ಶ್ರೀ ಶರಣಗೌಡ ಪಾಟೀಲ್ ಭಯಾಪುರ, ಮಾನ್ಯ ವಿಧಾನ ವಿಧಾನ ಪರಿಷತ್ ಸದಸ್ಯರು, ಕೊಪ್ಪಳ ಅಂಡ್ ರಾಯಚೂರು. ಸನ್ಮಾನ್ಯ ಶ್ರೀ ಹಾಲಪ್ಪಾಚಾರ್ಯ, ಮಾಜಿ ಸಚಿವರು, ಯಲಬುರ್ಗಾ. ಸನ್ಮಾನ್ಯ ಶ್ರೀ ವೆಂಕಟರಾವ್ ನಾಡಗೌಡ, ಮಾಜಿ ಸಚಿವರು, ಸಿಂಧನೂರು. ಸನ್ಮಾನ್ಯ Shri S H A S Patil Nadahalli, ಮಾಜಿ ಶಾಸಕರು, ಮುದ್ದೇಬಿಹಾಳ್. ಸನ್ಮಾನ್ಯ ಶ್ರೀ ಕೆ ಎ ಕೃಷ್ಣಾರೆಡ್ಡಿ ಕಿಟ್ಟಿ, ರೆಡ್ಡಿ ಜನಸಂಘ ಸಿ- ನಿರ್ದೇಶಕರು, ಬೆಂಗಳೂರು. ಸನ್ಮಾನ್ಯ ಶ್ರೀ ಶೇಖರ್ ರೆಡ್ಡಿ, ಬೆಂಗಳೂರು. ಸನ್ಮಾನ್ಯ ಶ್ರೀ ವಿರೂಪಾಕ್ಷಪ್ಪ ಸಿಂಗ್ನಾಳ್, ರೆಡ್ಡಿ ಸ- ರೆಡ್ಡಿ ಸಮಾಜದ ಮುಖಂಡರು, ಗಂಗಾವತಿ. ಸನ್ಮಾ ಸನ್ಮಾನ್ಯ ಶ್ರೀ ತಿಪ್ಪಣ್ಣ ಸಾವ್ಕಾರ್, ಸಾರಿ, ತಿಮ್ಮಣ್ಣ ಸಾವ್ಕಾರ್, ವಾಣಿಜ್ಯ ಉದ್ಯಮಿಗಳು, ಸಿನ್ನೂರು. ಪರಮ ಪರಮ ಪೂಜ್ಯ ಶ್ರೀ ವ್ಯೋಮಾನಂದ ಮಹಾಸ್ವಾಮಿಗಳು, ಮಹಾಯೋಗಿ ವೇಮನ ಸಂಸ್ಥಾನ ಮಠ, ರೆಡ್ಡಿ ಗುರುಪೀಠ, ಹಿರೇಹೊಸಳ್ಳಿ, ತಾಲೂಕು ಹರಿಹರ. ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ತಪೋನಿಧಿ ಷಡಸ್ಥಲ ಬ್ರಹ್ಮ ಮಹಾಂತಲಿಂಗ ಶಿವಾಚಾರ್ಯರು, ಆಳಂದ್ ನಂದವಾಡಗಿ, ಜಾಲ್ ಜಾಲ್ವಾದಿ. ಪರಮ ಪೂಜ್ಯ ಶ್ರೀ ಮಹನೀಪ್ರ ಅಭಿನವ ಗವಿ- ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಸಂಸ್ಥಾನ ಮಠ, ಕೊಪ್ಪಳ. ಪರಮ ಪೂಜ್ಯ ಶ್ರೀ ವಿದ್ವಾನ್ ಮುನ್ನೂರ ಎಂಟು ಶ್ರೀ ಷಡಸ್ಥಲ ಬ್ರಹ್ಮ ನಾಗ ನಾಗಭೂಷಣ ಶಿವಯೋಗಿ ಪಟ್ಟಾಧ್ಯಕ್ಷರು, ಬೃಹನ್ಮಠ, ಹೆಬ್ಬಾಳು. ಪರಮ ಪೂಜ್ಯ ಶ್ರೀ ಮಹನಿ ಪ್ರ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು, ಒಪ್ಪತ್ತೇಶ್ವರ ಮಠ, ಗುಳೇದಗುಡ್ಡ, ಕೋಟೆಕಲ್ಲು. ಪರಮ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮ ಕರಿಬಸವ ಶಿವಾಚಾರ್ಯರು ಮಹಾಸ್ವಾಮಿಗಳು, ಮಧ್ಯಾಹ್ನೇಶ್ವರ ಸಂಸ್ಥಾನ ಮಠ, ಕುಷ್ಟಗಿ. ಪರಮ ಪೂಜ್ಯ ತ್ರಿಕಾಲಜ್ಞಾನಿ ಶ್ರೀ ನೀಲಕಂಠಯ್ಯ ತಾತನವರು, ಕ್ಷೇತ್ರ ಎಂ ಗುಡೂರು. ಪರಮ ಪೂಜ್ಯ ಶ್ರೀ ಶ್ರೀ ಬ್ರಹ್ಮಶ್ರೀ ವೀರಭದ್ರ ಮಹಾಸ್ವಾಮಿಗಳು, ಸುಕ್ಷೇತ್ರ ಅಂಕಲಿ ಮಠ. ಪರಮ ಪೂಜ್ಯ ಶ್ರೀ ತ್ರಿವಿಧ ದಾಸೋಹಿ ಶ್ರೀ ದೊಡ್ಡಬಸವಾರ್ಯ ತಾತನವರು, ಸುಕ್ಷೇತ್ರ ಕಂಬಳ ಅಂಡ್ ಸಜ್ಜಗುಡ್ಡ. ಪರಮ ಪೂಜ್ಯ ಶ್ರೀ ಸಹದೇವಾನಂದ ಮಹಾಂತಗಿರಿ ಜೂನಾ ಅಖಾಡದ ಅಧ್ಯಕ್ಷರು, ಅಮರನಾಥೇಶ್ವರ ಮಠ, ಕುಷ್ಟಗಿ. ಪೂಜ್ಯ ಶ್ರೀ ವೇದಮೂರ್ತಿ ಎಸ್ ಆರ್ ನವಲೀರ ಮಠ ಸಂಸ್ಥಾಪಕರು, ಎಸ್ ಆರ್ ಎನ್ ಫೌಂಡೇಶನ್. ಈ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನೆರವೇರಲಿದೆ. ಇಲ್ಕಲ್, ಅವಳಿ ತಾಲೂಕು ಮತ್ತು ಸುತ್ತಮುತ್ತಲ ತಾಲೂಕಿನ ಸರ್ವ ಗ್ರಾಮಗಳ ಸರ್ವ ಸ- ಸದಸ್ಯರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ.